Hi ಎಲ್ಲರಿಗೂ ನಮಸ್ತೆ, welcome back to Swara vlogs YouTube channel. ನನ್ನ ವ್ಲಾಗ್ಸ್ನ ಕಂಟಿನ್ಯೂಸ್ ಆಗಿ ನೋಡ್ತಿರೋರಿಗೆ ಗೊತ್ತಿರುತ್ತೆ, ನಾವು ಮನೆ ದೇವ್ರ ಪೂಜೆ ಜೊತೆಗೆ ಗೌರಿ ಗಣೇಶ ಹಬ್ಬನ ಊರಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಊರಲ್ಲಿ ಹೋಗಿದ್ದೀವಿ. ಸೊ ಇವತ್ತು ಲಾಸ್ಟ್ ಡೇ ಊರಲ್ಲಿ. ಇವತ್ತು ನಮ್ಮ ಮನೆ ದೇವರು ಬೆಟ್ಟದ ರಂಗನಾಥ ಸ್ವಾಮಿಗೆ ಹೋಗ್ಬೇಕಿತ್ತು. ಸೊ ಬೆಳಗ್ಗೆನೆ ಎದ್ದು ಬೇಗ ಎಲ್ಲ ನೀರೊಳಗೆ ಉರಿ ಹಾಕೊಂಡು ಸ್ನಾನ ಮಾಡಿ ರೆಡಿ ಆಗ್ತಾ ಇದ್ದೀವಿ. ನನ್ನ ಮಗಳು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. ಸೊ ನನ್ನ ಹಸ್ಬೆಂಡ್ ಇವಾಗ ಸ್ನಾನಕ್ಕೆ ಹೋಗಿದ್ದಾರೆ. ನಂದು ನನ್ನ ಮಗಳದು ಸ್ನಾನ ಎಲ್ಲ ಮುಗೀತು. ನಾವು ಬೆಳಗ್ಗೆನೆ ಬೇಗ ಪೂಜೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಸೊ ಬೇಗ ಎದ್ದು ರೆಡಿಯಾಗಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ರೆಡಿಯಾಗಿ ವ್ಲಾಗ್ಸ್ ಮಾಡ್ತಾ ಇದ್ದೀನಿ.
Hi guys.
Next full ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟಾದ್ಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Because ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ನ ಪೋಸ್ಟ್ ಮಾಡಿದ್ದೆ. ಸೊ ಆ ರೀಲ್ನ ಶೂಟ್ ಮಾಡ್ಕೊಬೇಕಿತ್ತು, ಹಾಗಾಗಿ ವ್ಲಾಗ್ನ ಶೂಟ್ ಮಾಡ್ಕೊಳಕ್ಕಾಗಿಲ್ಲ. ಸೊ ಇವತ್ತು ದೇವಸ್ಥಾನಕ್ಕೆ ನಾನು, ನನ್ನ ಹಸ್ಬೆಂಡ್ ಮತ್ತು ನಮ್ಮ ಅತ್ತೆ ನಾಲ್ಕು ಜನ ಹೋಗ್ತಾ ಇದ್ದೀವಿ. ಆನ್ the way ನಮ್ಮೂರಲ್ಲಿ ಹೋಗುವಾಗಂತೂ ವೆದರ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹೇಮಾವತಿ ಬ್ಯಾಕ್ ವಾಟರ್ ಸಿಗುತ್ತೆ ನಮಗೆ. ಸೊ ಹಾಗಾಗಿ ನನ್ನ ಹಸ್ಬೆಂಡು ಬರುವಾಗ ಒಂದು ರೂಟು ಆ್ಯಂಡ್ ಹೋಗುವಾಗ ಒಂದು ರೂಟಲ್ಲಿ ಕರ್ಕೊಂಡೋದ್ರು. ದೇವಸ್ಥಾನಕ್ಕೆ ಹೋಗುವಾಗ ಹೇಮಾವತಿ ಬ್ಯಾಕ್ ವಾಟರ್ ಸಿಗುತ್ತಲ್ಲ, ಆ ರೂಟಲ್ಲಿ ಕರ್ಕೊಂಡೋದ್ರು. ಅಂಡ್ ದೇವಸ್ಥಾನ ಮುಗಿಸ್ಕೊಂಡು ಬರುವಾಗ ಹೇಮಾವತಿ ಡ್ಯಾಮ್ ಇರುತ್ತಲ್ಲ, ಸೊ ಅಲ್ಲಿ ಕರ್ಕೊಂಬಂದ್ರು. ಊರಿಗೆ ಬರೋದೇ ಅಪರೂಪಕ್ಕೆ, ಸೊ ಎಲ್ಲ ನೋಡ್ಕೊಂಡು ಹೋಗ್ಲಿ ಅಂತ. ಫುಲ್ಲು ಹೇಮಾವತಿ ಹೊಳೆ ಅಂತೂ ಫುಲ್ಲು ತುಂಬಿಟ್ಟಿತ್ತು. ಇನ್ನ ರೋಡ್ಗೆ ಹತ್ರ ಇದೆ ಅನ್ನೋ ತರನೇ ಫುಲ್ಲು ರೋಡ್ವರೆಗೂ ಬಂದ್ಬಿಟ್ಟಿತ್ತು.
ಐತೆ ಕಿಟ್ಕಿ ಐ ಕಡ್ಗಿಡ್ದ ಸುಮ್ಮನಿರವ.
ನಾವು ಎಷ್ಟೇ ಬೇಗ ಹೋಗೋಣ ಪೂಜೆಗೆ ಅಂತ ಬಂದಿದ್ರು ಕೂಡ ನಾವು ಬರೋ ಅಷ್ಟರಲ್ಲಾಗ್ಲೇ ತುಂಬಾ ಕಾರು ಮತ್ತೆ ಜನಗಳೆಲ್ಲ ಪೂಜೆಗೆ ಬಂದ್ಬಿಟ್ಟಿದ್ರು ಆಲ್ರೆಡಿ. ಒಂದೇ ದಿವಸ ಎರಡು ಮನೆ ದೇವ್ರಿಗೆ ಹೋಗೋಕೆ ನಮಗೆ ಕಷ್ಟ ಆಗುತ್ತೆ. ಅಂದ್ರೆ ಹೆಣ್ಣು ದೇವ್ರು ಒಂದ್ ಕಡೆ ಇದೆ, ಗಂಡು ದೇವ್ರು ಬೆಟ್ಟದ ಮೇಲಿದೆ. ಸೊ ಇಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ ಹೋದ್ರೆ ಅಲ್ಲಿ ಪೂಜಾರು ಸಿಗಲ್ಲ, ಇಲ್ಲ ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬರೋಣ ಅಂತಂದ್ರೆ ತುಂಬಾ ಟೈಮ್ ಆಗಿ ಹೋಗ್ಬಿಡುತ್ತೆ. ಸೊ ಹಂಗಾಗಿ ಶುಕ್ರವಾರ ಲಕ್ಷ್ಮೀ ದೇವಿಗೆ ಒಳ್ಳೇದು, ಇನ್ನು ಶನಿವಾರ ಬಂದು ನಮ್ಮ ಮನೆ ದೇವ್ರ ವಾರ ಅಲ್ವಾ, ಎರಡು ದಿವಸ ಆಗತ್ತೆ ಅಂದ್ಬಿಟ್ಟು ನಾವು ಊರಿಗೆ ಬಂದಿದ್ದು. ಆ್ಯಂಡ್ ದೇವ್ರಿಗೆ ಪೂಜೆ ಸಾಮಾನೆಲ್ಲ ತಗೊಂಬಂದಿದ್ವಲ್ಲ, ಆ ಪೂಜೆ ಸಾಮಾನೆಲ್ಲ ಕೊಡೋದಕ್ಕೆ ಅಂದ್ಬಿಟ್ಟು ನನ್ನ ಹಸ್ಬೆಂಡು ಮತ್ತೆ ನಮ್ಮ ಅತ್ತೆ ಎಲ್ಲ ತಟ್ಟೆಗೆ ತುಂಬಿ ಇಟ್ಟು ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ನಮಗೆ ಗರ್ಭಗುಡಿ ಒಳಗಡೆ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಪ್ರತಿ ಸತಿ ಪೂಜೆ ಮಾಡೋಕ್ಕೆ ಗಂಧದ ಕಡ್ಡಿ ಇದೆಲ್ಲ ಕೊಡ್ತಾ ಇದ್ರು. ಬಟ್ ಈ ಸತಿ ಏನೂ ಕೊಡಲಿಲ್ಲ, ಬರೀ ಕೆಳಗಡೆ ಬಿದ್ದು ಆಶೀರ್ವಾದ ತಗೊಂಡ್ಬಿಟ್ಟು ಬಂದ್ವಿ. ಕೈ ಮುಕ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು. ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ ಇಲ್ಲಿ. ಸೊ ಫೈನಲಿ ಈಚೆ ಬಂದು ನೋಡಿದ್ರೆ ಮಳೆ ಇಲ್ಲ, ಚಳಿ ಇಲ್ಲ, ಏನೂ ಇಲ್ಲ, ನಾರ್ಮಲ್ ಬಿಸಿಲೇ ಇದೆ. ಬಟ್ ವ್ಯೂ ಹೆಂಗಿದೆ ಅಂತ ಅಂದರೆ ಹೇಮಾವತಿ ಹೊಳೆ ದೂರದಲ್ಲಿ ಕಾಣಿಸ್ತಿದೆಯಲ್ಲ, ಸೊ ಏನೋ ಒಂಥರ ನಾವು ಮಲೆನಾಡ್ಗೆ ಹೋಗ್ಬಿಟ್ಟಿದ್ದೀವೇನೋ ಆ ಥರ ಇದೆ ವ್ಯೂಸ್ ಅಂತೂ. ಈ ದೇವಸ್ಥಾನದ ಬೆಟ್ಟದ ಮೇಲೆ ಮಳೆ ಬಂದಾಗಂತೂ ಇನ್ನೂ ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಫೈನಲ್ ಆಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಈಡ್ಗಾಯಿ ಹೊಡಿಯೋಕ್ಕೆ ಅಂತ ನಿಂತಿದ್ದಾರೆ. ಆ್ಯಕ್ಚುಲಿ ಈ ವಿಡಿಯೋನ ಎಷ್ಟು ಕಟ್ ಮಾಡಿದ್ದೀನಿ, ಅದು ಎಷ್ಟೊತ್ತು ಕೇಳ್ಕೊಂಡ್ರು ಅಂದರೆ ಅದೇನು ಕೇಳ್ಕೊಂಡ್ರು ಅಂತಲೇ ಗೊತ್ತಿಲ್ಲ. ಅಷ್ಟೊತ್ತು ತನಕ ಕೇಳ್ಕೊಂಡು ಲಾಸ್ಟಿಗೆ ಈಡ್ಗಾಯಿ ಹೊಡೆದು ಬರ್ತಾ ಇದ್ದಾರೆ. ಇನ್ನೊಂದು ಸ್ಪೆಷಲ್ ಏನಪ್ಪ ಅಂತಂದರೆ ನಾವು ಯಾವ ವರ್ಷವೂ ಇಷ್ಟು ಕೋತಿಗಳನ್ನ ನೋಡೇ ಇರಲಿಲ್ಲ, ಯಾವ ಟೈಮು ನೋಡೇ ಇಲ್ಲ ನಾವು. ಆ್ಯಕ್ಚುಲಿ ನಾವು ಹೋದಾಗೆ ಇರ್ತಿರ್ಲಿಲ್ಲ ಅನಿಸುತ್ತೆ. ಬಟ್ ಈ ವರ್ಷ ಅಂತೂ ದೇವಸ್ಥಾನದ ಫುಲ್ಲು ಕೋತಿ ಅಂದರೆ ಕೋತಿಗಳು, ತುಂಬ ಅಂದರೆ ತುಂಬಾ ಕೋತಿಗಳಿದ್ವು. ಆ್ಯಂಡ್ ಹಾಗೆ ದೇವಸ್ಥಾನಕ್ಕೆ ಹೋಗಬೇಕು ಬೆಳಗ್ಗೆ ಅಂತ ಅಂದ್ಬಿಟ್ಟು ನಮ್ಮ ಮನೇಲಿ ಪೂಜೆ ಮಾಡಿ ದೇವ್ರಿಗೆ ಅಂತ ಪ್ರಸಾದ ಮಾಡಿ ಇಟ್ಟು ಬಂದಿದ್ವಿ. ನಾವು ಯಾರೋ ಬೆಳಗ್ಗೆ ತಿಂಡಿ ಎಲ್ಲ ತಿನ್ಕೊಂಡು ಬಂದಿರಲಿಲ್ಲ, ಹಾಗೆ ಬಂದಿದ್ವಿ. ಹಾಗೆ ಬಂದಿದ್ದಕ್ಕೂ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಪ್ರತಿ ಶನಿವಾರ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಂತೆ. ಸೊ ಪ್ರಸಾದನ ತಿನ್ಕೊಂಡ್ವಿ. ಸೊ ಇನ್ನೇನು ದೇವಸ್ಥಾನ ಬಿಟ್ಟು ಹೊರಡ್ಬೇಕಲ್ವಾ ಅಂತ ಅಂದ್ಬಿಟ್ಟು ಲಾಸ್ಟ್ಗೆ ಒಂದು ಕ್ಲಿಪ್ಪಿಂಗ್ ತಗೊಳ್ಳೋಣ ಅಂತ ನಿಂತ್ಕೊಂಡಿದ್ದೀನಿ. Because ನೆನ್ನೆ ನನ್ನ ಹಸ್ಬೆಂಡ್ ಹಂಗೆ ಹೇಳ್ತಿದ್ರಲ್ವಾ, ಒಂದು ಸ್ವಲ್ಪ ನಿದ್ದೆ ಮಾಡಿ ಇದ್ದಿದ್ದಕ್ಕೆ ಮನೆಯಿಂದ ಹೊರಟಾಗ ಹೆಂಗಿದ್ದೆ ಹಂಗಿಲ್ಲಕ್ಕೆಲ್ಲ ನೀನು ಫುಲ್ ಚೇಂಜ್ ಆಗಿ ಹೋಗಿದ್ಯಾ, ಒಂಥರ ಚೆನ್ನಾಗಿಲ್ಲ ಅಂತ, ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ನೋಡೋಣ ಅಂತ ಕ್ಯಾಮ್ರಾ ಓಪನ್ ಮಾಡಿದೆ. ಬಟ್ ಹಾಗೆ ಎಲ್ಲಾರ್ದು ವೀಡಿಯೋ ಮಾಡ್ಕೊಂಡೆ.
ಅಂತೇಳಿ ಬಂದ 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 ಕೊಡುವ. ಇಲ್ಲಿಗೆ ಬಾ, ಇಲ್ಲಿಗೆ ಬಾ, ಮ್ಯಾಕತ್ಲಿ. ಹ್ಞೂ ನೋಡು, ಒಂದು ಫುಲ್ ನುಂಕತ್ತು, ಒಂದು ಫುಲ್ಲು. ಹ್ಞೂ, ಆ ಕಡೆ ನಡಿ. ಬ್ಯಾಗಲ್ಲಿರೋನು ಬಿಡಲ್ಲ ಅವು ಎಳ್ಕತ್ತೆ. ನೋಡು, ಬ್ಯಾಗ್ ಹಿಡ್ಕೊ ಹೋಯ್ತಾಳೆ ಲೋಪರು. ನೋಡಿ, ಅವ್ನು ಕೊಡ್ತಾ ಇರೋ ಲೋಪರು.
ಮೆತ್ತಗೆ ಕರಿ.
ಬರ್ತಾ ಇನ್ನಾರು.
ಮೊದಲೆಲ್ಲ ಈ ಬೆಟ್ಟಕ್ಕೆ ಬರುವಾಗ ಯಾವುದೇ ಟ್ರಾನ್ಸ್ಪೋರ್ಟೇಷನ್ ಇರಲಿಲ್ವಂತೆ, ರೋಡೆಲ್ಲ ಮಾಡಿರಲಿಲ್ಲ. ಸೊ ಇವಾಗ ಸ್ವಲ್ಪ ವರ್ಷಗಳ ಹಿಂದೆ ಮಾಡಿರೋದು. ಫಸ್ಟೆಲ್ಲ ನಾವು ಬೆಟ್ಟನೇ ಹತ್ತಿ ಬರ್ತಿದ್ವಿ ಅಂತೆಲ್ಲ ಹೇಳ್ತಿತ್ತು ನಮ್ಮತ್ತೆ. ಬಟ್ ಆದರೆ ಇವಾಗ ಕಾರಲ್ಲಿ ಬಂದರೂ ಕೂಡ ಕಾರ ಕೆಳಗಡೆ ನಿಲ್ಲಿಸಿ ಮೇಲೆ ಬೆಟ್ಟಕ್ಕೆ ಹತ್ತೋ ಅಷ್ಟರಲ್ಲೇ ಏದುಸ್ರು ಬಂದ್ಬಿಡುತ್ತೆ. ಅವರೆಲ್ಲ ಫುಲ್ಲು ಡೌನಿಂದ ಹೆಂಗೆ ಬೆಟ್ಟ ಹತ್ತದಿದ್ರು ಅನ್ನೋದೇ ಗೊತ್ತಿಲ್ಲ ನನಗೆ. ಅಲ್ಲಿಂದ ಸೀತಾ ದೇವಸ್ಥಾನದಿಂದ ಅಲ್ಲೇ ಪಕ್ಕದ ಊರಲ್ಲಿ ನಮ್ಮ ಅತ್ತೆಯವರ ತಮ್ಮನ ಮನೆ ಇದೆ. ಸೊ ಅಲ್ಲಿಗೆ ಹೋಗೋಣ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ. Because ಯಾವಾಗಾದರೂ ಬಂದಾಗ ಬರೋದೇ ವರ್ಷಕ್ಕೊಂದ್ಸತಿ ಈ ಬೆಟ್ಟದ ಕಡೆ ಎಲ್ಲ. ಸೊ ಹಾಗೆ ಬಂದು ಅವ್ರನ್ನ ಮಾತಾಡ್ಸ್ಕೊಂಡು ಹೋಗಿಲ್ಲ ಅಂತಂದರೆ ಅವ್ರಿಗೆ ಗೊತ್ತಾಗುತ್ತೆ ಇಲ್ಲಿ ಬಂದು ಬಂದೋಗಿಲ್ಲ ಪಕ್ಕದೂರೇ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅಲ್ಲಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಸೊ ನಾನು ಹೆಂಗೆ ಕಾಣಿಸ್ಕೊಂತಾ ಇದ್ದೀನಿ ಅಂತ ನೋಡೋದೇ ಆಯ್ತು ನನಗೆ. ಯಾಕಂದ್ರೆ ನನ್ನ ಹಸ್ಬೆಂಡ್ ಅವಾಗವಾಗ ಹೇಳ್ತಾನೆ ಇದ್ರು, ಏ ನೀನು ಚೆನ್ನಾಗಿಲ್ಲ ಬಿಡಮ್ಮ, ಮುಖ ಎಲ್ಲ ಕೆಟ್ಟೋದಂಗಾಯ್ತು ನೀನು ಪ್ರೆಗ್ನೆಂಟ್ ಆದ್ಮೇಲೆ, ನೀನು ನೋಡೋಕ್ಕೆ ಒಂಥರ ಆಗ್ತಿದ್ಯಾ ಅಂತ. ಹಂಗಾಗಿ ನೋಡ್ಕೊಳ್ಳೋಣ ಅಂತ ಸಂದು ಕ್ಯಾಮ್ರಾ ಆನ್ ಮಾಡ್ತಾ ಇದ್ದೀನಿ ಅಷ್ಟೇನೆ.
ಯಾವ್ದಾರ ಆಗಲಿ.
ಅವ್ರಿಗೇನು ಗೊತ್ತು ಯಾವ ಸ್ಕೂಲ್ ಏನೋ ಅಂತವ.
ಇಲ್ಲೇ ಸೇರಿಸ್ತೀವಿ, ಇರ್ತೀಯ?
ನಾವು ಅಲ್ಲಿ ಜಾಸ್ತಿ ಹೊತ್ತೇನು ಇರಕ್ಕೆ ಹೋಗ್ಲಿಲ್ಲ, ಸ್ವಲ್ಪ ಹೊತ್ತು ಇದ್ಬಿಟ್ಟು ಬೇಗ ಅಲ್ಲಿಂದನೂ ಹೊರಟು ಅಲ್ಲೇ ಪಕ್ಕದೂರಲ್ಲಿರೋ ನನ್ನ ಹಸ್ಬೆಂಡ್ ದೊಡ್ಡಮ್ಮನ ಮಾತಾಡ್ಸೋಕೆ ಹೋದ್ವಿ.
ಬರಕಲ್ಲ ಹೋಗ್, ನಾನು ಬರಕಲ್ಲ ಇನ್ನ.
ಅಯ್ಯ ಬಾ.
ಊರಿಗೆ ಬರೋದೇ ಅಪರೂಪ ಅಲ್ವಾ, ಸೊ ಹಂಗಾಗಿ ಹಿಂಗೆಲ್ಲ ಬಂದಾಗ ಮಾತಾಡ್ಸ್ಕೊಂಡು ಹೋಗಿಲ್ಲ, ಸಿಕ್ಕಿಲ್ಲ, ಹಂಗೆ ಹೋಗಿದೀವಿ ಅಂತ ಗೊತ್ತಾದರೆ ಫೋನೆಲ್ಲ ಮಾಡಿ ಬೈಕೊಂತಿರ್ತಾರೆ. ಆಯಿತು ಬಿಡಿ ಬರಬೇಡಿ ಇವಾಗ ಹಾಗೆ ಹೋಗಿದ್ದೀರಲ್ಲ ಅಂತ ಅಂದ್ಬಿಟ್ಟು. ಸೊ ಹೋಗಿದ್ದೀವಲ್ವ, ಆ್ಯಂಡ್ ಅವ್ರುಗಳನ್ನ ನೋಡಿ ತುಂಬ ದಿವಸ ಆಗಿರುತ್ತೆ. ಸೊ ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅವ್ರ ದೊಡ್ಡಮ್ಮನ ಮಾತಾಡ್ಸ್ಕೊಂಡು ಅಲ್ಲೇ ನಿಂತ್ಕೊಂಡಿದ್ವಿ. ಆ ಮಾತಾಡ್ಕೊಂಡು ನಿಂತ್ಕೊಂಡಿದ್ದ ಮನೆಯವರು ಕಬ್ಬನ್ನ ಬೆಳೆಸಿದ್ರು. ಸೊ ನಾನು ನಮ್ಮ ಅತ್ತೆ ಕೇಳಿದೆ ನನಗೆ ಕಬ್ಬು ಬೇಕಾಗಿತ್ತು ಅಂತ. ನಮ್ಮ ಮನೆಯವ್ರು ರೇಗಿಸ್ತಾ ಇದ್ದಾರೆ, ಅಲ್ಲೇ ಇಲ್ಲ ಇನ್ನು ಕಬ್ಬೆಲ್ಲಿ ತಿಂತೀಯ ಅಂತ. ಸೊ ಆದರೂ ಸುಮ್ಮನೆ ಕೂತ್ಕೊ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಹೋಗಿ ಕಬ್ಬು ತಗೊಂಬರಕ್ಕೆ ಹೋಯ್ತು. ಆ್ಯಕ್ಚುಲಿ ಪಾಪ ನಮ್ಮ ಅತ್ತೆ ಹೋಗಿ ಬೇರೆಯವ್ರ ಮನೆ ಹತ್ರ ಕೇಳಿ ಕಬ್ಬು ಈಸ್ಕೊಂಬಂತು. ಬಟ್ ನಾನು ಅದನ್ನು ಒಂದು ಪೀಸು ತಿನ್ನಲೇ ಇಲ್ಲ. ಅದು ನೋಡಿ ಆಸೆ ಆಯ್ತು ಅಷ್ಟೇ ಬೇಕು ಅಂತ. ತಿನ್ನೋದು ಹೆಂಗೆ ತಿನ್ನೋಕ್ಕಾಗಲಿಲ್ಲ, ಅದು ತಗೊಂಬಂದು ಸುಮ್ಮನೆ ಮನೇಲಿ ಇಟ್ಟಿದ್ದಾಗೋಯ್ತು. ಸೊ ಅದನ್ನೆಲ್ಲ ತಗೊಂಡು ಅಲ್ಲಿಂದ ಮತ್ತೆ ನಾವು ನಮ್ಮ ಅತ್ತೆಯವರ ರಿಲೇಷನ್ಗೆ ಯಾರಿಗೋ ಹುಷಾರಿರ್ಲಿಲ್ಲ ಸ್ವಲ್ಪ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋಗೋಣ ಅಂತ ಅಲ್ಲಿಗೆ ಹೊರಟಿದ್ದೀವಿ. ಅವ್ರದ್ದು ಕೂಡ ಅಲ್ಲೇ ಪಕ್ಕದಲ್ಲೇ ಇತ್ತು ಮನೆ.
ಹಂಗೆ ಹಾಕು, ಇಲ್ಲೇ ಇಲ್ಲೇ ಹಾಕು.
ತೆಗಿ ಬಾಗ್ಲ.
ಡಿಕ್ಕಿ ಡಿಕ್ಕಿ ಒಳಗೆ ಹಾಕಿಲ್ಲ ಅಂದ್ರೆ ಡಿಕ್ಕಿ ಡಿಕ್ಕಿ ಹಾಕಮ್ಮ ನಿನ್ ಗಾಡಿ
ಬಾ. ಅಂತ ತೆಗಿ.
ಅದಕ್ಕೆ ನಿಂತಿಗ ಕೆಲವ್ರು ಇದು ಹೋಗುವ
ಎತ್ತಂಗೆ.
ಅಂತ ಕೊಡು.
ನಿಂದಕ್ಕೆ. ಆ ಆಟ ಆಡೋಣ.
ಕರಿಯಲ್ಲ ಅಜ್ಜಿಯ.
ಓ ಅಜ್ಜಿ ಇವತ್ತಂಟ್ರೆ ನಾಳೆಗೆ ಬತ್ತದ, ಕರ್ಕೊಬ್ರಿ ಅವ್ವ. ಓಡ್ ಬತ್ತಕತೈತೆ, ಕರ್ಕೊಬ್ರಕವ ಕರ್ಕೊಬ್ರಕವ.
ಕಾಯೋಡೆ ದಡಮ್ಕ ಹೋಗ್ಬಿಟ್ಟು ಹೋಯ್ತು ಸವಾಲು. ಅಲ್ಲಿ ಕಾಯವು.
ಬತ್ತೈತೆ ನೋಡು.
ತೆಗಿಯ ಸಾತಿ. ಸೀರೆ ಚೆನ್ನಾಗಿ ಉಟ್ಟಿಲ್ಲ ಅಕ್ಕ ನಿಂತಳೆ.
ಆ್ಯಂಡ್ ಇವ್ರದ್ದೆಲ್ಲ ಮನೆಗಳು ತುಂಬ ದೂರ ದೂರ ಏನಿಲ್ಲ, ಅಲ್ಲಲ್ಲೇ ಹತ್ರ ನಡ್ಕೊಂಡು ಹೋಗುವಷ್ಟು ಹತ್ರ ಇರುತ್ತೆ. ಸೊ ಒಂದ್ಸತಿ ಹೋಗಿರ್ತೀವಿ, ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗಿದ್ವಿ. ಅಜ್ಜಿಗೆ ಬೇರೆ ತುಂಬ ಹುಷಾರಿಲ್ಲ, ಮಲ್ಕೊಂಬಿಟ್ಟಿದ್ದಾರೆ ಅಂತೆಲ್ಲ ಹೇಳಿದ್ರ. ಸೊ ಒಂದ್ಸತಿ ಹೋಗಿದ್ದೀವಲ್ಲ ಮಾತಾಡ್ಸ್ಕೊಂಬರೋಣ ಅಂತ ಅಲ್ಲಿಗೂ ಹೋಗಿದ್ವಿ. ಆ್ಯಂಡ್ ಅವರು ನಮಗೆ ಸ್ವಲ್ಪ ದೂರದ ರಿಲೇಷನ್ನೇ ಆಗ್ತಾರೆ, ಬಟ್ ಆದರೆ ನಾವು ಹೋದರೆ ತುಂಬ ಚೆನ್ನಾಗಿ ನೋಡ್ಕೋತಾರೆ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಅವ್ರ ಮನೇಲಿ ಏನಿರುತ್ತೋ ಒಂದು ಗ್ಲಾಸ್ ನೀರು ಕೊಟ್ಟರು ಸರಿನೇ, ಬಟ್ ಆದರೆ ತುಂಬ ಚೆನ್ನಾಗಿ ಮಾತಾಡಿ ಕಳಿಸ್ತಾರೆ. ಅದಕ್ಕೆ ನಾನು ತುಂಬ ವೀಡಿಯೋಸಲ್ಲಿ ಹೇಳ್ತಿರ್ತೀನಿ, ಕೆಲವ್ರ ಮನೆ ತುಂಬ ದೂರ ಇದ್ದರೂ ಹುಡ್ಕೊಂಡು ಹೋಗಿ ಮಾತಾಡ್ಸ್ಕೊಂಬರ್ಬೇಕು ಅನಿಸುತ್ತೆ. ಕೆಲವ್ರ ಮನೆ ಹತ್ತಿರ ಇದ್ರೂ ಕೂಡ ಅವ್ರ ಮನೆಗೆ ಹೋಗೋಕೆ ಇಷ್ಟ ಆಗಲ್ಲ, because ಅವ್ರು ಅಷ್ಟೆಲ್ಲ ಮನ್ಸಿಗೆ ಬೇಜಾರು ಮಾಡಿಸಿರ್ತಾರೆ. ಹಾಗಾಗಿ ನನಗೆ ಇವ್ರುಗಳ ಮನೆಗೆ ಹೋಗೋಕ್ಕಂತೂ ತುಂಬ ಖುಷಿ ಆಗುತ್ತೆ. ನಮ್ಮ ಮನೆಯವ್ರು ವೀಡಿಯೋ ಮಾಡ್ಕೊತಿದ್ದಾರೆ ಅಂತ ನೋಡಿ ನಗ್ತಾಯಿದ್ರು ಅಕ್ಕ.
ಈ ಮನೆ ಏನಪ್ಪ ಅಂದರೆ ಇಲ್ಲಿ ಅಕ್ಕಪಕ್ಕ ಎರಡು ಮನೇಲೂ ಅಕ್ಕ ತಂಗಿಯರನ್ನ ಕೊಟ್ಟಿದ್ರು. ಸೊ ಎರಡು ಮನೆಗೂ ಹೋಗಿ ಅರ್ಶಿನ ಕುಂಕುಮ ತಗೊಂಡು ಜ್ಯೂಸು ಕಾಫಿ ಎಲ್ಲ ಮಾಡಿಕೊಟ್ರು. ಅಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಆಯಿತು ನಮಗೆ. ಸೊ ಫೈನಲಿ ಬರುವಾಗ ಮಾತಾಡಿಸ್ಕೊಂಡು ಬಂದ್ವಿ. ಅವರು ನಾವು ಈ ವಿಡಿಯೋಸ್ ಎಲ್ಲ ಮಾಡ್ಕೊತಿರೋದಕ್ಕೆ ಸ್ವಲ್ಪನೂ ಬೇಜಾರೇ ಮಾಡ್ಕೊಳ್ಲಿಲ್ಲ. ಇಬ್ಬರು ಅಕ್ಕ ತಂಗಿರು ನಗ್ತಾ ಇದ್ರು, ಓ ವಿಡಿಯೋ ತಗೊಂತವ್ರೆ ಅಂತ ಅಂದ್ಬಿಟ್ಟು. ನಮ್ಮತ್ತೆ ಮಾತ್ರ ಬಿದ್ರು, ಎಲ್ಲೋದ್ರು ವಿಡಿಯೋ ಇಟ್ಕೊಂತೀರ ಅವ್ರು ಏನು ಅನ್ಕೊಳ್ಳಲ್ಲ ಅಂತ. ಸೊ ಅವರೇ ಬೇಜಾರು ಮಾಡ್ಕೊಳ್ಳಿಲ್ಲ ಅಂದ್ಬಿಟ್ಟು ನಾವು ಸುಮ್ಮನೆ ವಿಡಿಯೋ ಮಾಡ್ಕೊತಾನೆ ಇದ್ವಿ. ಅಂದ್ ಇವರಿಬ್ರು ನನಗಿಂತ ನಮ್ಮ ಅತ್ತೆಗೆ ಮತ್ತು ನನ್ನ ಹಸ್ಬೆಂಡ್ಗೆ ತುಂಬ ಹಳೆ ಪರಿಚಯ, ನನಗೆ ಈಗ ಹೊಸದಾಗಷ್ಟೇ ಪರಿಚಯ ಅಲ್ವಾ. ಸೊ ಅವರೆಲ್ಲ ಮಾತಾಡ್ಸ್ಕೊಂಡು ಬಂದರು ಆರಾಮಾಗಿ. ನಾನು ನನಗೆ ಎಷ್ಟು ಗೊತ್ತು ಅವ್ರ ಬಗ್ಗೆ ಅಷ್ಟನ್ನ ಅವ್ರ ಜೊತೆ ಮಾತಾಡ್ಸ್ಕೊಂಡು ನಮ್ದು ಏನಿದೆ ಮನೆ ಬಗ್ಗೆ ಅದೆಲ್ಲ ಮಾತಾಡ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ.
ಬರೋಣ.
ಹಾ ಇಲ್ಲಿ
ಬಲಗೈ ಟಾಟ ಮಾಡೋದು ಎಡಗೈಲ.
ಅಜ್ಜಿಗೆ ಹುಷಾರಿಲ್ಲ ನೋಡ್ಕೊಂಬರಕ್ಕೆ ಹೋಗೋಣ ಅಂತ ಹೇಳಿದ್ದೆ ನಮ್ಮ ದೊಡ್ಡತ್ತೆ ಅಲ್ವಾ, ಅವ್ರನ್ನೂ ಕರ್ಕೊಂಡು ಹೋಗಿದ್ವಲ್ವಾ. ಸೊ ಲಾಸ್ಟಿಗೆ ಅಲ್ಲಿಂದ ಕರ್ಕೊಂಡು ಅವ್ರನ್ನೂ ಮನೆ ಹತ್ರ ಬಿಟ್ಬಿಟ್ಟು ಹೋಗೋಣ ಅಂತ ಅವ್ರ ಮನೆ ಹತ್ರ ಹೋಗಿದ್ವಿ. ಸೊ ಅವ್ರನ್ನ ಮನೆ ಹತ್ರ ಬಿಟ್ಬಿಟ್ಟು ಅಲ್ಲೂ ಅವ್ರಿಗೆ ಬಾಯಿ ಹುಷಾರಂತ ಎಲ್ಲ ಹೇಳ್ಬಿಟ್ಟು ಹೊರಟ್ವಿ. ನಮ್ಮತ್ತೆ ಇದ್ದಿದ್ದು ಫಸ್ಟು ಇದೇ ಊರಲ್ಲಂತೆ, ಅಂದರೆ ಅದು ಅವ್ರ ತವ್ರ ಮನೆ ಇದೇ ಊರು ಅಂತ ಹೇಳ್ತಿರ್ತಾರೆ. ಸೊ ಹಂಗಾಗಿ ಇಲ್ಲಿ ಎಲ್ಲರೂ ಹೋದ್ರೆ ಎಲ್ಲ ಮನೆಗೂ ಮಾತಾಡ್ಸ್ಕೊಂಡು ಬರೋಷ್ಟೆಲ್ಲ ಮತ್ತೆ ತುಂಬ ಟೈಮ್ ಮಾಡುತ್ತೆ, ಸಿಕ್ ಸಿಕ್ತವ್ರಿಗೆಲ್ಲ ಮಾತಾಡ್ಸ್ಕೊಂಡೇ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ನಮ್ಮ ದೊಡ್ಡತ್ತೆ ಬೈತಾ ಇದ್ದಾರೆ, ಎಲ್ಲ ತಲ ನಿಲ್ಸ್ಕೊಂಡು ಹೋಗೋತ್ತಿಗೆ ರಾತ್ರಿ ಮಾಡ್ಕೊಂಡು ಹೋಗ್ಬಿಡಿ, ಬೇಗ ಬೇಗ ಹುಷಾರಾಗಿ ಹೋಗ್ಬಿಡಿ ಹುಡ್ಗಿ ಕರ್ಕೊಂಡು ಅಂತ ಹೇಳ್ತಾ ಇದ್ದೆ. ಸೊ ಅವ್ರಿಗೂ ಬಾಯ್ ಮಾಡಿ ಅಲ್ಲಿಂದನೂ ಹೊರಟ್ವಿ.
ಶೆಟ್ಟಳ್ಳಿ ಚರ್ಚ್
ಇದೇ ಬೇಕಾದ್ರೆ ಮಾಡ್ತೀಯ.
ದುಡ್ಡು ಕೇಳೋದು ಹೇಳಲ್ಲ, ಈಗ ಮಾಡ್ಕೊಂಡಿದೀಯ.
ಇದ್ರೊಳಗ್ ಬಿದ್ರೆ ಮೂಳೆನೂ ಸಿಗಕ್ಕಲ್ವೇನೋ. ಬೀಳರಿ ಕನತೆ ನನಗಲ್ಲ, ಯಾರಾದ್ರೂ ಬಿದ್ದಿರ್ತಾರಲ್ಲ ಅವ್ರಿಗೆ ಕಂಡಿಡಿಯಕ್ ಆಗದೇ ಇಲ್ಲ ತಾನೇ ಅತ್ತೆ.
ಸುಮ್ಮನೆ ಜಾಣ ಇದ್ದರೆ ಬಿದ್ದಿದ್ದು ಒಂದು ಜಾಣ.
ಚರ್ಚ್ ಎಲ್ಲ ನೋಡಿ ಕಾಣ್ತೈತಾ? ಇಲ್ಲಿ ಈ ಕಡೆ ಕೊಳ್ಳಿ.
ನೆಕ್ಸ್ಟು ಅಲ್ಲಿಂದ ಹೊರಟ್ಮೇಲೆ ನಮಗೆ ಹೇಮಾವತಿ ಡ್ಯಾಮ್ ಕಡೆ ರೂಟ್ ಇರುತ್ತಲ್ಲ ಅಲ್ಲಿ ಕರ್ಕೊಂಡೋದ್ರು. ನಾನು ಲಾಸ್ಟ್ ಟೈಮ್ ಒಂದು ಶೆಟ್ಟಳ್ಳಿ ಚರ್ಚ್ಗೆ ಹೋದಾಗ ವಿಡಿಯೋ ಮಾಡ್ಕೊಂಡಿದ್ದೆ. ಚರ್ಚ್ ಒಳಗಡೆ ಎಲ್ಲ ಹೋಗಿ ಓಡಾಡಿ ಮತ್ತು ಅಲ್ಲಿ ವಿಡಿಯೋ ಮತ್ತು ರೀಲ್ಸ್ ಎಲ್ಲ ಮಾಡ್ಕೊಂಬಂದಿದ್ದೆ. ಬಟ್ ಇವಾಗ ಆ ಚರ್ಚು ಹೆಂಗಾಗಿದೆ ನೋಡಬೇಕು ಅಂತ ನನ್ನ ಹಸ್ಬೆಂಡ್ ಹೇಳ್ತಿದ್ರು, ನಿನಗೆ ತೋರಿಸ್ತೀನಿ ಬಾ ಅಂತ ಅಂದ್ಬಿಟ್ಟು. ನಾನು ತುಂಬ ಸತಿ ನೋಡಿದ್ದೀನಿ, ಬಟ್ ಆದರೆ ಅವರೇ ತೋರಿಸ್ತೀನಿ ಅಂತ ಆಸೆ ಪಡ್ಬೇಕಾದ್ರೆ ಏನೋ ಅಂದ್ಬಿಟ್ಟು ಹೋದೆ. ಆ ಚರ್ಚ್ ನೋಡಿದ್ರೆ ಫುಲ್ಲು ಸ್ವಲ್ಪ ಅಷ್ಟೇ ಮೇಲ್ಗಡೆ ಕಾಣ್ತಿದೆ, ಅಷ್ಟು ಹೈಟ್ ಇರೋ ಚರ್ಚೇನೆ ಫುಲ್ ಮುಳುಗೋಗೋ ಥರನೇ ನೀರು ಬಂದ್ಬಿಟ್ಟಿದೆಯಲ್ಲ ಅಂತ ಅನ್ಕೊಂಡು ಮಾತಾಡ್ಕೊಂಡು ಮನೆ ಹತ್ರನೇ ಬಂದ್ವಿ. ಮನೆ ಹತ್ರ ನಾವೇನು ಇಳಿಯಕ್ಕೆ ಹೋಗಿಲ್ಲ, ಪೂಜೆ ತಗೊಂಬಂದಿದ್ದು ಹಣ್ಣು ಕಾಯೆಲ್ಲ ಮನೆ ಹತ್ರ ಇಟ್ಬಿಟ್ಟು ಸೀದಾ ನಮ್ಮ ಹೊಲದ ಹತ್ರ ಬಂದ್ವಿ. ಜೋಳ ಎಲ್ಲ ಹಾಕಿದ್ರಲ್ಲ, ಬೆಳೆ ಎಲ್ಲ ಹೆಂಗಾಗಿದೆ ಅಂತ ನೋಡ್ಕೊಂಬರೋಣ ಅಂತ. ಬಟ್ ನನಗಂತೂ ಇಳಿಯಕ್ಕೆ ಬಿಡಲಿಲ್ಲ ನಮ್ಮ ಮನೆಯವರು, ಇಳಿದ್ರೆ ಕಾಲು ಕಟ್ ಮಾಡ್ತೇನೆ ಅಂತ ಅಲ್ಲೇ ಕೂರಿಸಿದ್ರು. Because ಸಾಯಂಕಾಲ ಆಗಿದೆ ಅಲ್ಲೆಲ್ಲ ಜಾಗ ಸರಿ ಇಲ್ಲ ಅಂತ ಅಂದ್ಬಿಟ್ಟು ಅವರು ಮತ್ತು ಅವ್ರ ಮಗಳು ಇಬ್ಬರೇ ಹೋಗ್ತಿದ್ದಾರೆ, ನನಗಂತೂ ಕರ್ಕೊಂಡು ಹೋಗ್ಲಿಲ್ಲ. ಸೊ ಅವ್ರು ಹೋಗಿ ವಾಪಸ್ ನೋಡ್ಕೊಂಬಂದು ಬೆಕ್ಕುಗೆ ಇಳಿಯೋಕ್ಕಾಗಲಿಲ್ಲ, ಅಲ್ಲಿ ಸ್ವಲ್ಪ ಸ್ಲೈಡ್ ಇದೆ ಅಂತ ಅಂದ್ಬಿಟ್ಟು ಮತ್ತೆ ಬಂದು ಕರ್ಕೊಂಡು ಹೋಗಿ ನೋಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಹೊಲದಲ್ಲಿ ಜೋಳ ಎಲ್ಲ ಇನ್ನೂ ತುಂಬ ಚಿಕ್ಕದು, ಅಷ್ಟೊಂದು ಮೇತೆ ಬಂದಿರಲಿಲ್ಲ. ಸೊ ಒಂದು ಎರಡೇ ಎರಡು ದೊಡ್ಡದೆಲ್ಲೋ ಕಿತ್ಕೊಂಡು ಬಂದು ನನಗೆ ಕೊಟ್ಟರು. ಅವ್ರು ಏನು ಕೊಟ್ಟರು ಅಷ್ಟೇ, ನನಗೆ ಜೋಳ ಇದೆಲ್ಲ ತಿನ್ನಕ್ಕೆ ಅಲ್ಲಿ ಆಗಲ್ವಲ್ಲ, ಅದನ್ನ ನೆನೆಸ್ಕೊಂಡ್ರೆ ಇವಾಗೂ ನಗು ಬರುತ್ತೆ, ಇಷ್ಟು ವಯಸ್ಸಿಗೆ ಹಿಂಗೆ ಮಾಡ್ಕೊಂಡಿದ್ದೀನಲ್ಲ ಅಂದ್ಬಿಟ್ಟು.
ಹೋಗು ಹೋಗು, ವಿಡಿಯೋ ಮಾಡ್ತೀನಿ, ನಿನ್ ಕಳ್ತನ ಮಾಡೋದು.
I love you, mom.
I love you too doll. ಪಪ್ಪ ಕಳ್ಳ ತಾನೇ?
ಆ ಇದು ಪಪ್ಪಂದ ತಾನೇ ಇದು?
ಹ್ಮ್. ಯಾವುದು?
ಈ ಕಡೆ ದೂರ.
ಇದು ಪಪ್ಪಂದು? ಅದು ಪಪ್ಪಂದು ಅಲ್ವಲ್ಲ,
ತಾತಂದ.
ತಾತಂದಲ್ಲ, ಬೇರೆಯವ್ರದ್ದು.
ಅಯ್ಯಪ್ಪ,
ಕಳ್ಳರು ಅಂತ ಹೊಡೆದ್ರೆ ನೀನು ನಿನ್ ಮಗಳು ಹೊಡಿಯೋದು, ನಾನು ಹೋಗಿಲ್ವಲ್ಲ. ಏ ಮುಳ್ಳು ಮುಳ್ಳು, ಮೆತ್ತಗೆ ಮೆತ್ತಗೆ ಮೆತ್ತಗೆ, ಕಾಲ್ಗೆಲ್ಲ ಗೀರ್ಕತ್ತವೆ, ಬೈ ಕಡೆಗೆ ನೀನು ಹೋಗ್ಬಿಡಪ್ಪ. ಬೆಕ್ಕು.
ಏನಂದ್ರೆ ಗಣೇಶ ಹಬ್ಬ ಅಲ್ವಾ ಇವತ್ತು, ಚೌತಿ ಕಟ್ಟಬೇಕು ಅಂತ ಊರ್ ಕಡೆ ಜೋಳದ ಮೇತೆ ಅದೇನೇನೋ ಹಾಕಿ ಕಟ್ತಾರೆ. ಸೊ ಅದಕ್ಕೆ ಅತ್ತೆ ಜೋಳನ ಒಂದೆರಡು ಕುಯ್ಕೊಂಬನ್ನಿ ಅಂತ ಹೇಳಿತ್ತು ಜೋಳದ ಮೆದ್ದೆನ. ಬಟ್ ನಮ್ಮನೆ ತುಂಬಾ ಚಿಕ್ಕದಿತ್ತಲ್ಲ ಅಂದ್ಬಿಟ್ಟು ಅತ್ತೆ ಹತ್ರ ಫೋನು ಇರಲಿಲ್ಲ, phone ಮಾಡಿ ಕೇಳೋಕ್ಕೆ ಚಿಕ್ಕದ್ ಬೇಕಾ ದೊಡ್ಡದ್ ಬೇಕಾ ಅಂತ.
Love you too doll.
ಸೊ ಆ ಕಡೆ ಹೊಲದಲ್ಲೂ ದೊಡ್ಡದಿತ್ತಲ್ಲ, ಅದನ್ನು ಕುಯ್ಕೊಂಡು ಸೊ ನಮ್ಮ ಹೊಲ ನೋಡ್ಕೊಂಡು ಬರ್ತಿದ್ವಿ. ಇಷ್ಟು ಫುಲ್ಲು ಜೋಳ ಎಲ್ಲ ಹಾಕಿದ್ದೀವಲ್ಲ, ಅದು ನಮ್ಮದು ಹೊಲ. ಅದನ್ನೆಲ್ಲ ನೋಡ್ಕೊಂಡು ಹೋಗ್ಬೇಕಾದ್ರೆ ಇವತ್ತು ನಮ್ಮ ಮಾವನ್ನ ನಾವು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿಲ್ಲ, because ನಮ್ಮ ಮನೇಲಿ ಸ್ವಲ್ಪ ಹಸು ಎಲ್ಲ ಇದೆಯಲ್ಲ, ಅದನ್ನ ನೋಡ್ಕೊಳಕ್ಕೆ ಯಾರಾದರೂ ಬೇಕಾಗುತ್ತೆ, ಅವನ್ನೆಲ್ಲ ಬಿಟ್ಟು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಒಂದ್ಸತಿ ಮಾವನ್ನ ಇನ್ನೊಂದ್ಸತಿ ಅತ್ತೆನ ಕರ್ಕೊಂಡು ಹೋಗ್ತಿರ್ತೀವಿ. ಮಾವ ನಮಗೆ ರೋಡಲ್ಲೇನೆ ಸಿಕ್ತು. ನಗ್ತಾ ಇದ್ದಾರೆ ನಮ್ಮ ಮಾವ ನಮಗೆ ನೋಡ್ಬಿಟ್ಟು, ಯಾಕಂದ್ರೆ ನಮ್ಮ ಮನೆಯವ್ರು ತಮಾಷೆ ಮಾಡ್ತಿದ್ದಾರೆ ಅವ್ರಿಗೆ. ಅವರು ಹಸು ಎಲ್ಲ ಹೊಡ್ಕೊಂಡು ಬರೋದು ನೋಡಿ ಬಿಟ್ಬಿಟ್ಟು ಹೋಗ್ಬಿಟ್ರಲ್ಲ ಅಂತ ನನ್ನ ಒಬ್ಬನೇ ಅಂದ್ಬಿಟ್ಟು ಮಾವ ಕೇಳ್ತಾ ಇತ್ತು. ಅವ್ರು ಹೆಂಗಾದ್ರೂ ತಮಾಷೆ ಮಾಡ್ಕೊಳ್ಳಿ, ಬಟ್ ನಮ್ಮವ ನನಗೆ ಚೆನ್ನಾಗಿ ನೋಡ್ಕೊಂತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ. ಇಷ್ಟೊತ್ತಿಗೆ ಬಂದಿದೆಯಲ್ಲ ಮಗ, ಆಯ್ತು ನಡಿ ಮನೆ ತಕ್ಕೆ ಬಂದು ಎಳ್ನೀರು ಕುಯ್ ಕೊಡ್ತೀನಿ ಕುಡಿವಂತೆ, ಬಂದಾಗಿಂದ ಕೇಳ್ತಿದ್ದೀರಲ್ಲ ಅಂತ ಅಂದ್ಬಿಟ್ಟು ಮನೆಗೆ ಬಂದಿದ ತಕ್ಷಣ ಹಸು ಎಲ್ಲ ಕಟ್ಟಾಕಿ ಎಳ್ನೀರು ಕಿಡ್ಕೊಂತೈತೆ.
ಬಿದ್ದು ಅರ್ಧ ಹೋಯ್ತ ಕಣಮ್ಮ ಅಷ್ಟು ದೂರವ.
ನಮ್ಮ ತಲೆ ಮೇಲೆ ಹೊತ್ಕೊಬಿಟ್ಲು ಫೋನ್. ಸಖತ್ತಾಗೈತಿ ಈ ಗಂಜಿನ ಬರೀ ನೀರ್ರಿ ಅದು.
ಎತ್ತು ಡ್ಯಾಡಿ.
ಅದು ಎಳ್ನೀರು ಕೆಡಕ್ತಿದ್ದ ಕೋಲು ತುಂಬ ಉದ್ದ ಇತ್ತು, ಅದನ್ನ ಮಾವಂಗೆ ಇಟ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಕೈಯೆಲ್ಲ ನೋವಾಗ್ತಿತ್ತು ಅಂದ್ಬಿಟ್ಟು ಇವಾಗ ನಮ್ಮ ಮನೆಯವ್ರು ಹೋಗಿ ನಾನು ಬೀಳಿಸ್ಕೊಡ್ತೀನಿ ಬಿಡಿ ಅಂತ ಅಂದ್ಬಿಟ್ಟು ಹೋಗ್ತಿದ್ದಾರೆ. ಬಟ್ ನಮ್ಮನೆ ಮರದಲ್ಲಿ ಯಾವುದು ಎಳ್ನೀರೆಲ್ಲ ಎಲ್ಲ ಫುಲ್ಲು ಸ್ವಲ್ಪ ಸ್ವಲ್ಪ ಕಾಯಾಗಿ ಥರನೇ ಇತ್ತು.
ಓಹೋ ಹೋ, ಇದು ಕಾಯ್ತಾನೆ ರೀ ನೋಡಿಲಿ.
ಬಟ್ಟೆ ಮೇಲೆ ತೋರ್ತಾನೆ. ಹ್ಞೂ, ಕಾಯಿ ಅದು ಎಳ್ನೀರಲ್ಲ ಅಂತ ಹೇಳಿ ನೀನು.
ಸೊ ಅದಕ್ಕೇ ಒಂದು ಸ್ವಲ್ಪ ತೆಂಗಿನಕಾಯಿನ ಕೆಡಕ್ಬಿಟ್ಟು ಸುಮ್ಮನೆ ಆಗೋದ್ರು. ಅದ್ರಲ್ಲಿ ಒಂದು ಎರಡು ಎಳ್ನೀರು ಅಷ್ಟೇ ಇತ್ತು. ನಾನು ಕುಡಿದ್ಬಿಟ್ಟು ಜಗತಿ ಮೇಲೆ ಕುತ್ಕೊಂಡಿದ್ದೀನಿ. ಸೊ ನಮ್ಮ ಅತ್ತೆ ಕರೀತಾನೆ ಇದ್ದಾರೆ, ಒಳಗಡೆ ಬಂದು ಸೇರಿ ಚೇಂಜ್ ಮಾಡ್ಕೊಂಬ, ಸುಸ್ತಾಗಿಲ್ವ ನಿನಗೆ ಅಂತ. ನನಗೆ ಇವಾಗ ಇಲ್ಲಿಂದ ಎದ್ದೊಳೋದು ಹೆಂಗೆ ಅನ್ನೋ ಥರ ಸುಸ್ತಾಗಿ ಕೂತಿದ್ದೀನಿ. ಬಟ್ ನಮ್ಮ ಮನೆಯವ್ರು ರೇಗ್ಸೋದಂತೂ ಬಿಟ್ಟೇ ಇಲ್ಲ ಇನ್ನು. ಫಸ್ಟ್ ಒಳಗಡೆ ಕಿದ್ದೋಗಮ್ಮ, ಕಾಡು ಮನುಷ್ಯರ ಥರ ಕಾಣ್ತಿದೀಯ, ನಿನ್ನ ಮುಖ ನೋಡೋಕ್ಕಾಗ್ತಿಲ್ಲ ಅಂತ ಅಂದ್ಬಿಟ್ಟು ರೇಗಿಸ್ತಾನೆ ಇದ್ದಾರೆ.
ಎರಡಲ್ಲಿ ನನ್ನಾಗಿದಾವ.
ಆದರೆ ಸ್ವಲ್ಪ ರಾಗಿ ಆಗಿಬಿಟ್ಟಿದೆ. ಇದು ರಾಗಿಲಿ ಇಟ್ಟಿದ್ವಲ್ಲ,
ಹೌದಾ? ರಾಗಿ ಆಗಿದ್ಯಾ?
ಕೈ ತಕ್ಕೊಡ್ತೀನಿ ನಾನು.
ಸೊ ಫೈನಲಿ ಒಳಗಡೆ ಹೋಗಿ ನಾನು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಬಂದೆ. ಈ ಸೀತಾಫಲ ಹಣ್ಣು ಬಂದ್ಬಿಟ್ಟು ನಾವು ಗೌರಿ ಹಬ್ಬದ ದಿವಸ ಮಾರ್ಕೆಟಲ್ಲಿ ತಗೊಂಡಿದ್ವಲ್ಲ ಆ ಹಣ್ಣು, ಅದನ್ನ ಬೇಗ ಹಣ್ಣಾಗ್ಲಿ ಅಂತ ಅಂದ್ಬಿಟ್ಟು ಅತ್ತೆ ರಾಗಿ ಎಲ್ಲ ಹಾಕಿಟ್ಟಿದ್ರು. ಸೊ ಅದು ಒಂದೇ ದಿವ್ಸಕ್ಕೆ ಹಣ್ಣಾಗೋಗ್ಬಿಟ್ಟಿತ್ತು. ಸೊ ಅದನ್ನ ಇವಾಗ ಬಂದು ತಿಂತಾ ಕೂತ್ಕೊಂಡಿದೀವಿ. ನನ್ನ ಹಸ್ಬೆಂಡ್ ಊರಿಗೆ ಹೋದಾಗೆಲ್ಲ ಹೇಳ್ತಾನೆ ಇರ್ತಾರೆ, ಹಳ್ಳಿ ಜೀವನ ಎಷ್ಟು ಚೆನ್ನಾಗಿರುತ್ತೆ ಅಂತ ನಿನಗೆ ಗೊತ್ತಿಲ್ಲ ಬಿಡೋದ್ರು ಅಂದಾಜು ಇಲ್ಲ ಅಂದ್ಬಿಟ್ಟು. ನನಗೆ ಬೆಂಗಳೂರಲ್ಲಿ ಇದ್ದಾಗ ಅಷ್ಟು ಅನ್ನಿಸ್ತಾ ಇರಲ್ಲ, ಬಟ್ ಊರ್ ಸೈಡ್ ಹೋದಾಗ ಹೌದಲ್ವಾ ನಿಜ ಅಲ್ವಾ ಅಂತ ಅನ್ನಿಸ್ತಾನೆ ಇರುತ್ತೆ. ಊರ್ ಕಡೆಯಲ್ಲಿ ಇದ್ದಾಗ ನಮ್ಮ ಕಮಿಟ್ಮೆಂಟ್ಸ್ ಆಗಿರ್ಬೋದು, ಪ್ರಾಬ್ಲಮ್ಸು, ಏನೇ ತೊಂದರೆಗಳಿದ್ರು ಅದೆಲ್ಲ ನೆನಪಿಗೆ ಬರಲ್ಲ. ಇದೀವ ಇವಾಗ ಅಷ್ಟೇ, ಅಷ್ಟು ಹೊತ್ತಿಗೆ ಮಾತ್ರ ಚೆನ್ನಾಗಿದ್ದೀವಿ ಅನ್ನೋದೇ ಮೈಂಡ್ ಸೆಟಲ್ಲಿ ಇರುತ್ತೆ. ಸೊ ನನಗಂತೂ ಈ ವರ್ಷ ಈ ಸತಿ ಊರಿಗೆ ಬಂದಿದ್ದಂತೂ ಸಖತ್ ಮೆಮೊರಬಲ್, ಮರೆಯೋಕ್ಕೆ ಆಗಲ್ಲ. ತುಂಬ ಖುಷಿ ಖುಷಿಯಾಗಿ ಇದ್ದು ಬಂದಂಥ ದಿನ. ಸೊ ಇದೆಲ್ಲ ಮುಗಿಸ್ಕೊಂಡು ಸಂಜೆ ಹಾಗೆ ಹೋಯ್ತು. ಅದಾದಮೇಲೆ ಚೌತಿ ಹೊಡೆದು ಪೂಜೆ ಮಾಡಬೇಕಿತ್ತು, ನಮ್ಮನೇಲಿ ಎಡೆ ಎಲ್ಲ ಇಕ್ಬೇಕಿತ್ತು ಇವತ್ತು. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಚೌತಿ ಕಟ್ಟೋದಕ್ಕೆ ಏನೆಲ್ಲ ಬೇಕೋ ರೆಡಿ ಮಾಡ್ಕೋತಾ ಇದ್ದಾರೆ. ನಮ್ಮ ಮಾವ ಬಂದ್ಬಿಟ್ಟು ದೇವ್ರ ಮನೆ ಎಲ್ಲ ನೀಟಾಗಿ ತೊಳ್ಕೊಂಡು ಅದನ್ನು ರೆಡಿ ಮಾಡ್ಕೋತಾ ಇದ್ದಾರೆ. ಇನ್ನೇನು ನನಗಿನ್ನೇನು ಕೆಲಸ ಮಾಡೋಕ್ಕೆ ಕೇಳಿಲ್ಲ. ಸೊ ನಮ್ಮ ಮನೆಯವ್ರ ಹತ್ರ ಕುತ್ಕೊಂಡು ಅದೇನು ಇದೇನು ಎಲೆ ಏನು ಅದನ್ನು ಯಾಕೆ ಕಟ್ತಾರೆ ಅಂತ ಎಲ್ಲ ಕೇಳ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಅತ್ತೆ ಬಂದ್ಬಿಟ್ಟು ಎಡೆ ಇಡೋಕ್ಕೆ ಕಡುಬು ಕಾಯಲ್ಲು ಮತ್ತು ಸಾಂಬಾರೆಲ್ಲ ಮಾಡ್ತಾರಲ್ಲ ಅದನ್ನು ರೆಡಿ ಮಾಡ್ಕೊತಾ ಇದ್ದಾರೆ ಒಳಗಡೆ. ಇನ್ನೊಂದು ಸೈಡ್ ನನ್ನ ಮಗಳು ಅವ್ರ ಅಜ್ಜಿ ಸೀರೆ ಉಟ್ಕೊಂಡು ಪೂಜೆ ಮಾಡೋಕ್ಕೆ ರೆಡಿ ಆಗ್ತಿದ್ದಾಳೆ. ಅವಳು ನಾನು ನಿನಗೆಲ್ಲ ವೀಡಿಯೋ ಮಾಡ್ಕೊಡ್ತೀನಿ, ನಾನು ಸೀರೆ ಹಾಕೋತಿದ್ರೆ ವೀಡಿಯೋ ಮಾಡ್ತಿಲ್ಲ ಅಲ್ವಾ, ಮಾಡಿಕೊಡಿ ಬೇಗ ಅಂದ್ಲು ಅಂದ್ಬಿಟ್ಟು ನಾನು ಅವಳದು ಸ್ವಲ್ಪ ವೀಡಿಯೋನ ಮಾಡ್ಕೊಂಡೆ ಅಷ್ಟೇ. ಸೊ ಫೈನಲಿ ಮನೆ ದೇವ್ರದ್ದೆಲ್ಲ ಪೂಜೆ ಮುಗಿಸಿ ಆದಮೇಲೆ ಮನೇಲಿ ಇರುವಂಥ ಕೆಲವೊಂದು ಐಟಮ್ಸ್ನ ಇಟ್ಬಿಟ್ಟು ಅತ್ತೆ ಮಾಡಿ ರೆಡಿ ಮಾಡಿತ್ತಲ್ಲ ಅಡುಗೆ, ಅದನ್ನೆಲ್ಲ ಪೂಜೆಗೆ ಅಂತ ಇಟ್ಬಿಟ್ಟು ತೆಂಗಿನಕಾಯಿ ಎಲ್ಲ ಹುರಿದು ಇಲ್ಲಿ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ನನ್ನ ಮಗಳು ಕೂಡ ಬಂದು ಪೂಜೆ ಮಾಡ್ತಾ ಇದ್ದಾಳೆ, ಫಾಸ್ಟ್ ಫಾಸ್ಟಾಗಿ ಮಾಡ್ತಿದ್ದಾಳೆ. ಅವಳಿಗೆ ಏನು ಅಂತಂದರೆ ವಿಡಿಯೋದಲ್ಲಿ ಸೀರೆ ಎಲ್ಲಿ ಉದ್ರೋಗ್ಬಿಡುತ್ತೋ ಇಲ್ಲ ನನಗೆ ಸೀರೆ ಇಲ್ಲದೆ ಪೂಜೆ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಫಾಸ್ಟಾಗಿ ಮಾಡ್ಕೊಂಡಿದ್ದಾಳೆ. ಬಟ್ ನಾನು ಇದನ್ನು ಫಾಸ್ಟ್ ಮೋಷನಾಗೂ ಕೂಡ ಕನ್ವರ್ಟ್ ಮಾಡಿದ್ದೀನಿ. ಫೈನಲಿ ಪೂಜೆ ಎಲ್ಲ ಮುಗಿಸಿದ್ವಿ. ನನ್ನ ಹಸ್ಬೆಂಡು, ನಾನು, ನನ್ನ ಮಗಳು, ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲರೂ ಪೂಜೆ ಮಾಡ್ಕೊಂಡ್ವಿ. ಅದಾದಮೇಲೆ ನಮ್ಮ ಅತ್ತೆ ಅಡುಗೆ ಎಲ್ಲ ಮಾಡಿದ್ರಲ್ಲ, ಸೊ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಊಟಕ್ಕೆ ಕೂತ್ಕೊಳ್ಳೋಣ ಅಂತ ಎಲ್ಲ ಹೇಳ್ಬಿಟ್ಟು ಊಟಕ್ಕೆ ಕೂತ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ವಿ. ಆ್ಯಕ್ಚುಲಿ ಇವತ್ತು ಸಾಯಂಕಾಲದಷ್ಟರಲ್ಲಿ ನಾವು ಬೆಂಗಳೂರಿಗೆ ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಬಂದಿದ್ವಿ. ಬಟ್ ಆದರೆ ಅದು ಪೋಸ್ಟ್ಪೋನ್ ಆಗಿದ್ದೆ ಆ್ಯಕ್ಚುಲಿ ನನ್ನಿಂದ, because ತುಂಬ ಆಗ್ತಾನೆ ಇರಲಿಲ್ಲ, ಸುಸ್ತಾಗ್ತಾಯಿತ್ತು ನನಗೆ, ಕೆಳ ಹೊಟ್ಟೆ ತುಂಬ ಪೇಯ್ನ್ ಬಂದಿತ್ತು ಜಾಸ್ತಿ ಜರ್ನಿ ಮಾಡಿದ್ರಿಂದ. ಸೊ ಹಾಗಾಗಿ ನನಗಾಗಲ್ಲ ಅಂದಿದ್ದಕ್ಕೆ ಇವತ್ತು ನೈಟು ಇಲ್ಲೇ ಮತ್ತೆ ಸ್ಟೇ ಮಾಡ್ಕೊಂಡ್ವಿ. ಅದಾದಮೇಲೆ ಇದು ಅವತ್ತಿನ ಬೆಳಗಿನ ಕಂಟಿನ್ಯೂಷನ್ ವ್ಲಾಗು.
ಅಂದರೆ ಭಾನುವಾರದ ವ್ಲಾಗು. ಇವತ್ತು ನಾವು ಬೆಂಗಳೂರಿಗೆ ಹೊರಡಲೇಬೇಕಿತ್ತು. ಸೊ ಹಾಗಾಗಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಮಗಳು ಬೆಳಗ್ಗೆ ಆಲ್ಮೋಸ್ಟ್ ಒಂದು ಆರು ಗಂಟೆಗೆ ಎದ್ದು ಎಲ್ಲರನ್ನೂ ಎಬ್ರಿಸಿ ಅವ್ರಿಗೂ ನಿದ್ದೆ ಕೊಡದೆ ಅವಳು ನಿದ್ದೆ ಮಾಡ್ದೇನೆ ಎದ್ದು ಕೂತಿದ್ದಾಳೆ. ಅಷ್ಟು ಬೆಳಗ್ಗೆನೆ ಹೋಗಿ ಅವ್ರ ತಾತನ ಹತ್ರ ಚಿಪ್ಸು ಬಿಸ್ಕೆಟು ಏನೇನೋ ತೆಗೆಸ್ಕೊಂಬಂದು ನಮಗೆ ಮಲ್ಕೊಳ್ಳೋಕ್ಕೂ ಬಿಡ್ದಂಗೆ ಎಬ್ರಿಸಿ ಕೂರಿಸ್ಕೊಂಡಿದ್ದಾರೆ. ಅದನ್ನೇ ಬೈತಾ ಇದ್ದೀವಿ. ಅದು ಬೇರೆ ಅಷ್ಟೊತ್ತಿಗೆ ಹೋಗಿ ತಣ್ಣೀರಿಗೆಲ್ಲ ಕೈ ಹಾಕ್ಬಿಟ್ಟು ಅವಳು ಶೀತ ಶೀತ ಥರ ಗೊರ ಗೊರ ಅಂತಾನೆ ಇದ್ಲಾ. ಸೊ ನನ್ನ ಹಸ್ಬೆಂಡ್ ಬೈತಿದ್ದಾರೆ, ನೀನು ನಿದ್ದೆ ಮಾಡಿದೆ ಎಲ್ಲರಿಗೂ ನಿದ್ದೆ ಮಾಡಕ್ ಬಿಡದೆ, ಒಂದ್ಸತಿ ಏನಾದ್ರು ಕೆಮ್ಮದು ಗೊಣ್ಣೆ ತೆಗೆದೆಲ್ಲ ಮಾಡಿದ್ರೆ ನಿನಗೆ ಐತೆ ಇಷ್ಟೊತ್ತಿಗೆ ಎದ್ದಿದೆಯಲ್ಲ ಅಂತ ಅಂದ್ಬಿಟ್ಟು. ಅವಳು ಏನಪ್ಪಾ ಅಂತಂದ್ರೆ ಬೆಂಗಳೂರಲ್ಲಿ ಅವಳಿಗೆ ಜಾಸ್ತಿ ಯಾರ ಮನೆ ಹತ್ರನೂ ಫ್ರೆಂಡ್ಸ್ಗಳ ಮನೆ ಹತ್ರ ಹೋಗಲ್ಲ. ಬಟ್ ಇವಾಗ ಊರಿಗೆ ಹೋದಾಗ ಪಕ್ಕದಲ್ಲೇ ಇರೋ ಮನೆ ಹುಡ್ಗಿ ಒಂದು ಫ್ರೆಂಡ್ ಆಗ್ಬಿಡ್ತಾ ಅವಳಿಗೆ, ಚಿಕ್ಕ ಹುಡ್ಗಿ. ಅದು ಎದ್ದಿರುತ್ತೆ, ಅದ್ರ ಜೊತೆ ಆಟ ಆಡೋಣ ಅಂದ್ಬಿಟ್ಟು ಬೇಗ ಎದ್ಲಂತೆ. ಸೊ ನೆಕ್ಸ್ಟ್ ಅವರೆಲ್ಲ ಹಾಲು ಬೂಸ್ಟ್ ಕಾಫಿ ಅಂತೆಲ್ಲ ಕುಡಿದ್ರು. ನನಗೆ ನಮ್ಮ ಮಾವ ಮತ್ತೆ ನಿನ್ನೆ ಎಳ್ನೀರು ಸಿಗ್ಲಿಲ್ವಲ್ಲ ಅಂತ ಅಂದ್ಬಿಟ್ಟು ಬೇರೆ ಮನೆಯವ್ರ ಹತ್ರ ಹೋಗ್ಬಿಟ್ಟು ಎಳ್ನೀರಿರೋ ಮನೆಯಲ್ಲಿ ಎಳ್ನೀರನ್ನ ಕುಯ್ಸ್ಕೊಂಡು ಬಂದು ಕೊಡ್ತಾ ಇದ್ದಾರೆ. ನಾವು ಊರಿಗೆ ಹೋದಾಗ ಹೇಳಿದ್ವಿ ಬೆಂಗಳೂರಲ್ಲಿ ಎಳ್ನೀರು ತುಂಬ ಜಾಸ್ತಿ ರೇಟು ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ಬೇರೆಯವ್ರ ಮನೇಲಿ ಯಾರೋ ಗೊತ್ತಿರೋರ್ ಮನೇಲಿ ಎಳ್ನೀರು ಕುಯ್ಸ್ಕೊಂಡು ಬಂದಿಟ್ಟೈತೆ. ಬಟ್ ಅವು ಸ್ವಲ್ಪ ಕಾಯಿ ಥರನೇ ಇದ್ವು, ಅದ್ರಲ್ಲಿ ಒಂದು ಎರಡು ಮೂರು ಅಷ್ಟೇ ಎಳ್ನೀರು ಇದ್ವು. ಸೊ ಅದನ್ನೆಲ್ಲ ಕುಟ್ಕೊಂಡು ಅಲ್ಲಿಗೆ ವಿಡಿಯೋನ ಸ್ಟಾಪ್ ಮಾಡಿ ಮತ್ತೆ ಒಂದು ನಾಲ್ಕು ಗಂಟೆ ಹಂಗೆ ನಾವು ಬೆಂಗಳೂರಿಗೆ ಹೊರಟ್ವಿ. ಹೊರಟಾದ್ಮೇಲೆ ನಾನು ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಅಲ್ಲಿ ಅಲ್ಲಿ
ಆ ಇಲ್ಲ ಬಿಟ್ಟು ಇಲ್ಲ ಇವ್ರು ಅದ್ ಮಾಡ್ತೀನಿ ಬಿಟ್ಟು ಹೋಗಿ.
ನಾನು ಲಾಕ್
ಸ್ವಾತಿ ಇನ್ನು ಕೂತ್ಕ.
ನನ್ನ ಮಗಳು ಇಲ್ಲಿ ಯಾಕಪ್ಪ ಗಲಾಟೆ ಮಾಡ್ತಿದ್ದಾಳ ಅಂತಂದರೆ ಆಲ್ರೆಡಿ ಶೀತ ಆಗೋಗ್ಬಿಟ್ಟಿತ್ತು ಅವಳಿಗೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ನೀರಲ್ಲೆಲ್ಲ ಆಡಿದ್ದಕ್ಕೆ. ಇವಾಗ ಪಕ್ಕದ ಮನೆಯಲ್ಲಿರೋ ಸೀಬೆಕಾಯಿ ಕಿತ್ಕೊಟ್ಟಿಲ್ಲ ಅಂದ್ಬಿಟ್ಟು ರಂಪ ಮಾಡ್ತಿದ್ದಾಳೆ.
ಅಮ್ಮ ಕೂತ್ಕೊಳ್ಳಿ, ಇಲ್ಲಿ ನಿಂತ್ಕೊಂಡ್ ಕೂತ್ಕ. ಬೇಗ ಹೋಗಿ ತಂಪತ್ತಾಯಿ.
ಬಾಯತ್ತೆ ಮಾವಂತ ಹೇಳಿ.
ಸೀಬೆಕಾಯಿನ ಕುಯ್ಕೊಂಬರಕ್ಕೆ ಹೋಗಿದ್ಲು, ನಮ್ಮ ಅತ್ತೆ ಕರ್ಕೊಂಬಂದ್ಬಿಡ್ತು. ಈಗ ಶೀತ ಆಗಿರೋ ಸಾಕಾಗಿಲ್ವಾ, ಅವಳಿಗೆ ಬೇರೆ ಅಲ್ಲಿ ಹೋಗಿ ಹೊಟ್ಟೆ ಉರಿಸ್ಬೇಡ, ಮತ್ತೆ ಕೆಮ್ಮು ಶೀತ ಅಂತ ಬಾ ಅಂದ್ಬಿಟ್ಟು. ಸೊ ಹಂಗಾಗಿ ಹೇಳ್ತಿದ್ದಾಳೆ. ಫೈನಲಿ ಮಾವ ಇರಲಿಲ್ಲ, ಮತ್ತೆ ಮಾವ ಹಸು ನೋಡ್ಕೊಳಕ್ಕೆ ಹೋಗಿತ್ತು. ಸೊ ಅತ್ತೆಗೆ ಬಾಯ್ ಅಂತ ಹೇಳ್ಬಿಟ್ಟು ಅಲ್ಲಿ ನಾನು ಹೊರಟ್ವಿ. ಅಲ್ಲಿಂದ ಸೀದಾ ಮತ್ತೆ ನಾವು ನಮ್ಮ ದೊಡ್ಡಮ್ಮರ ಮನೆ ಹತ್ರ ಹೋಗ್ಬೇಕಿತ್ತು. ಬೆಂಗಳೂರಿಗೆ ಹೋಗ್ತಾ ಅಂದವೇ ಅಮ್ಮನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ವಿ. ಹೋದ ವರ್ಷ ಬೆಂಗಳೂರಿಂದ ಬರ್ತಾನೆ ಅಮ್ಮನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬಂದಿದ್ವಿ. ಸೊ ನಾವು ಹಬ್ಬಕ್ಕೆ ಅಂತ ತಂದಿದ್ದ ಹಣ್ಣು ತಿಂಡಿ ಇದೆಲ್ಲ ಖಾಲಿ ಆಗಿ ಹೋಗ್ಬಿಟ್ಟಿತ್ತು. ಸೊ ಅಮ್ಮಂಗೆ ಅಂದ್ಬಿಟ್ಟು ಸಪ್ರೇಟಾಗಿ ಅಮ್ಮಂಗೆ ಏನೇನು ಇಷ್ಟ ಅಲ್ವಾ ಅದನ್ನೆಲ್ಲ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನಾವು ಮತ್ತೆ ಅರ್ಕಲ್ಗೋಡ್ಗೋದ್ವಿ. ಅಲ್ಲಿ ಅವತ್ತು ಸಂತೆ ಥರನೇ ಇತ್ತು, ಯಾಕಂದರೆ ಹಬ್ಬದ ಬೆಳಗ್ಗೆ ಅಲ್ವಾ. ನನ್ನ ಮಗಳು ನೋಡಿದ್ದಾಗೆಲ್ಲ ಬೇಕು ಸೀಬೆಹಣ್ಣು ಸೀಬೆಹಣ್ಣು, because ಪಕ್ಕದ ಮನೇಲಿ ಇದ್ದಿದ್ದು ಹಣ್ಣು ಚೆನ್ನಾಗಿತ್ತಲ್ವ, ಹಾಗಾಗಿ ಇಲ್ಲೂ ಹಂಗೆ ಇರುತ್ತೆ ಅಂತ ಕೇಳ್ತಾನೆ ಇದ್ಲು. ಅವಳನ್ನ ಫೈನಲಿ ಕರ್ಕೊಂಡು ಬಂದು ಕಾರಿಗೆ ಕೂರ್ಸೋ ಅಷ್ಟರಲ್ಲಿ ಸಾಕಾಗಿತ್ತು. ಸೊ ಅಮ್ಮಂಗೆ ಏನೆಲ್ಲ ಬೇಕು ತಗೊಂಡು ಫೋನ್ ಮಾಡ್ಕೊಂಡು ಬರ್ತಾ ಇದ್ವಿ. ನಮಗೆ ಅಮ್ಮ ಎದುರುಗಡೆನೆ ಸಿಕ್ತು. ಅವರು ಹೊಲದ ಹತ್ರನೋ ಎಲ್ಲೋ ಹೋಗೋಕ್ಕೆ ಹೋಗ್ತಿದ್ರು ಅಂತ ಅನ್ಸುತ್ತೆ. ಸೊ ನಮಗೆ ಎದುರುಗಡೆನೆ ಸಿಕ್ಕಿದ್ರು ನೋಡಿ ಅಂತ ನನಗೆ ಸಖತ್ ಖುಷಿ ಆಯಿತು. ತುಂಬ ತಿಂಗಳುಗಳೇ ಆಗೋಗಿತ್ತು ಅಮ್ಮನ್ನ ನೋಡಿ ನಾನು.
ಪಪ್ಪರ ಬೆಳೆದು ಬಿಡ್ತೀವಿ ಬೈ.
ಹೋಗ ಒಂದ್ಸತಿ ಎತ್ಕತ್ತದಂತಲ್ಲ, ಹೋಗು ಬೇಗ.
ಅದಾದಮೇಲೆ ಮನೆ ಒಳಗಡೆ ಕರ್ಕೊಂಡು ಬಂದು ಹಬ್ಬಕ್ಕೆ ಅಂದ್ಬಿಟ್ಟು ಒಬ್ಬಟ್ಟು ಮಾಡಿದ್ದೆ ಅಂದ್ಬಿಟ್ಟು ಒಬ್ಬಟ್ಟು ಹಾಕೊಡ್ತೈತೆ ಎಲ್ಲರಿಗೂ. ಪೆಕ್ಕು ಇನ್ನು ಸ್ವಲ್ಪ ಚಿಕ್ಕವಳಲ್ವ, ಪೆಕ್ಕು ಹತ್ರ ಕಾಮಿಡಿಯಾಗಿ ತಮಾಷೆಯಾಗಿ ಮಾತಾಡ್ತಿರುತ್ತೆ ನಮ್ಮಮ್ಮ. ನಾನು ಆಲ್ಮೋಸ್ಟ್ ಸ್ಕೂಲ್ ಓದುವಾಗ ಅಮ್ಮಂಗೆ ತುಂಬ ಅಟ್ಯಾಚ್ಮೆಂಟ್ ಇತ್ತು, because ನಾನು ಅವ್ರ ಮನೇಲೂ ಕೂಡ ಇದ್ಕೊಂಡು ಸ್ಕೂಲ್ನ ಸ್ವಲ್ಪ ದಿವಸ ಓದಿದ್ದೆ. ಆ್ಯಂಡ್ ಹಾಗೆ ನನ್ನ ಮಗಳು ಕೂಡ ಆಲ್ಮೋಸ್ಟ್ ಒಂದು ವರ್ಷ ಕೂಡ ಅವ್ರ ಮನೇಲೇ ಇದ್ಲು. ಲಾಕ್ಡೌನ್ ಟೈಮಲ್ಲಿ ನನ್ನ ಮಗಳು ಅವ್ರ ಮನೇಲೇ ಇದ್ದಿದ್ದು. ಸೊ ಇತ್ತೀಚೆಗೆ ಹೊರಗಡೆ ಆದಮೇಲೆ ಬೆಂಗಳೂರು ಅವ್ರ ಊರು ಅಂತ ಅಂದ್ಕೊಂಡು ಇವಾಗ ಹೋದಾಗ ಬಂದಾಗ ನೋಡ್ಕೊಂಬರೋದು ಅಷ್ಟೇ ಅನ್ನಂಗೆ ಆಗೋಗ್ಬಿಟ್ಟಿದೆ. ಬಟ್ ಆದರೆ ಅಮ್ಮ ಅಪ್ಪ ಎಲ್ಲರೂ ಸಾಯಂಕಾಲ ಟೈಮ್ ಹೋದರೆ ಸಿಗ್ತಾರೆ ಅಂತ ಗೊತ್ತಿತ್ತು. ಸೊ ಹಂಗಾಗಿ ಹೋಗಿ ಮಾತಾಡಿಸಿ ಸ್ವಲ್ಪ ಹೊತ್ತು ಹಾಲು ಎಲ್ಲ ಕೊಡ್ತು, ಕುಟ್ಕೊಂಡು ಆದಮೇಲೆ ನನಗೆ ಅರಿಶಿನ ಕುಂಕುಮ ಎಲ್ಲ ಕೊಡ್ತು. ನಿನ್ನೆನ ಹಬ್ಬ ಮುಗ್ದಿತ್ತಲ್ಲ, ಗೌರಿ ಹಬ್ಬಕ್ಕೋಸ್ಕರ ಬಂದಿದ್ದಾಳೆ ಊರಿಗೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಅರಿಶಿನ ಕುಂಕುಮ ಬಳೆ ಎಲ್ಲ ಇಟ್ಕೊಂಡೆ. ನನಗೆ ಹೆಂಗೆ ಅಂದರೆ ಅಲ್ಲೇ ಮೂರು ದಿವಸದಿಂದ ಎಲ್ಲರ ಮನೆಗೂ ಅರಿಶಿನ ಕುಂಕುಮ ಈ ಹೂವು ಇದೆಲ್ಲ ಇಟ್ಕೊಂಡು ಇಟ್ಕೊಂಡು ನಮ್ಮ ಮನೆಯವರು ಯಾವಾಗೂ ರೇಗಿಸ್ತಾರೆ ಇರ್ತಾರೆ, ಮಾರಮ್ಮನ ಥರ ಆಗಿದೆಯಾ ನೀನು ಇತ್ತೀಚೆಗೆ ಅಂತ. ಸೊ ನನಗೆ ಗೊತ್ತಿಲ್ಲ, ಇತ್ತೀಚೆಗಂತೂ ಅದೆಲ್ಲ ಜಾಸ್ತಿ ಇಷ್ಟ ಆಗ್ತಿದೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಇಟ್ಕೊಂಡೆ. ಸೊ ಅಮ್ಮ ಹೇಗಿದ್ದೀರಾ ಎಲ್ಲ ಅಂತೆಲ್ಲ ಕೇಳಿ ಮಾತಾಡಿಸ್ತು. ನಾವು ಹಾಗೆ ಮಾತಾಡಿಕೊಂಡು ಅಲ್ಲೇ ಒಂದು ಅರ್ಧ ಗಂಟೆ ಒಂದು ಗಂಟೆ ಆಯಿತು. ಆ್ಯಂಡ್ ಹಾಗೆ ಅಲ್ಲಿಂದ ಹೋಗುವಾಗ ಟೈಮೇ ಆಗೋಗ್ಬಿಟ್ಟಿತ್ತು, ಕತ್ಲೆ ಕತ್ಲೆ ಥರ ಆಗೋಗ್ಬಿಟ್ಟಿತ್ತು. ಒಂದು ಏಳು ಗಂಟೆ ಏಳುವರೆ ನಾವು ಅಲ್ಲಿಂದ ಹೊರಟಾಗ. ಸೊ ಅಲ್ಲಿಂದನೂ ನೀಟಾಗಿ ಮಾತಾಡಿಸ್ಕೊಂಡು ಇನ್ನೂ ಲೇಟ್ ಮಾಡಿದ್ರೆ ಟೈಮ್ ಆಗೋಗುತ್ತೆ ಅಂತ ಅಂದ್ಕೊಂಡ್ಬಿಟ್ಟು ಅಲ್ಲಿಂದನೂ ಹೊರಟ್ವಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಯಾರೆಲ್ಲ ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡ್ತಿದ್ದೀರೋ ನಿಮಗೆಲ್ಲರಿಗೂ ತುಂಬ thank you. And ಹೀಗೆ ಸಪೋರ್ಟ್ ಮಾಡ್ತಾನೆ ಇರಿ ಅಂತ ಹೇಳ್ತಾ ಆದಷ್ಟು ಬೇಗ ನನ್ನ ನೆಕ್ಸ್ಟ್ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತೀನಿ. ತುಂಬ ಜನ ರೀಸೆಂಟಾಗಿ ಇನ್ಸ್ಟಾಗ್ರಾಮಲ್ಲಿ ನಂದು ನನ್ನ ಹಸ್ಬೆಂಡ್ದು ಒಂದು ರೀಲ್ ವೈರಲ್ ಆಯಿತು. ಸೊ ಅದ್ರ ಬಗ್ಗೆ ವ್ಲಾಗ್ನ ಹಾಕಿ ಅಂತ ಕೇಳ್ತೀರಾ, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಇತ್ತೀಚೆಗೆ ಸ್ವಲ್ಪ ದಿನದಿಂದ ವ್ಲಾಗ್ನ ಬಿಟ್ಟಿದ್ದಕ್ಕೆ ವ್ಯೂಸ್ ಸ್ವಲ್ಪ ಕಮ್ಮಿ ಆಗ್ತಾ ಇದೆ ಅಂತ ಅನ್ನಿಸ್ತು ನನಗೆ. ಸೊ ಹಂಗಾಗಿ ದಯವಿಟ್ಟು ಎಲ್ಲರೂ ನೋಡಿ ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching.